ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಶೇರ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ಕಾರ.
ನಮಸ್ತೆ ಸರ್, ಹೇಳಿ ಸರ್.
ಸರ್, ನಮಗೊಂದು ವೈಟ್ ಬಣ್ಣದ ವೈಟ್ ಬೋರ್ಡು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, Hyundai Santro ಜಿಂಕ್ JLS ಇದು?
ಹಾಂ ಸರ್, ಹಾಂ ಸರ್.
ಓಕೆ, ಏನೈತೆ ರೀ ಮಾಡಲ್ ಗಾಡಿದು?
ಸರ್, ಇದು 2011 ಸರ್.
2011 ಮಾಡಲ್ ಐತ್ರಿ?
ಹಾಂ ಸರ್.
ಓಕೆ, ಓನರ್ ಎಷ್ಟಾಗಿರಿ ಸರ್ ತಾವು ಗಾಡಿಗೆ?
ಸರ್, ಇದು ನಾಲ್ಕನೇ ಓನರಲ್ಲಿ ಇದೆ ಸರ್ ಇದು.
ಗಾಡಿ ತೊಗೊಳೋರು ಐದನೇ ಓನರ್ ಆಗ್ತಾರೆ ರೀ?
ಹಾಂ ಸರ್.
ಆ ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಕಿಲೋಮೀಟ್ರ್ ಎಲ್ಲ ಓಡಿರೋದು?
ಸರ್, ರನ್ನಿಂಗು ಜಿನಿಯನ್ ಏನಿಲ್ಲ ಸರ್ ಅದರಲ್ಲಿ. ಒಂದು ಅಂದಾಜು ಅದು ನೋಡಿಲ್ಲ ಸರ್ ನಾನದು. 1 ಲಕ್ಷದ ಚಿಲ್ಲರೆ ಓಡಿರ್ಬೋದು ಸರ್ ಅಷ್ಟೇ. 1 ಲಕ್ಷದ ಒಳಗಡೆನೇ ಇದೆ ಸರ್.
ಹೌದಾ?
ಹಾಂ ಸರ್.
ಓಕೆ, ಟೈರ್ condition ಎಲ್ಲ ಯಾವ ಥರ ಇಟ್ಕೊಂಡಿರಿ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಕೂಡ ಪರ್ಸೆಂಟೇಜು?
ಹಾಂ ಸರ್, ಒಂದು 80%ರಿಂದ 90% ಸಿಗ್ಬೋದು ಸರ್ ನಿಮಗೆ.
ಓಕೆ ರೀ, ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ನೆನಪಿಲ್ಲ ಅದು ಕೂಡ ಯಾವ ಥರ ಇಟ್ಟಿದ್ದೀರಾ?
ಭಾಳ ನೀಟಾಗಿದೆ ಸರ್.
ಓಕೆ, ಇಂಜನ್ ಏನು ಸಿವಿಲ್ ಇಂಜನ್ ಐತ್ರಿ?
ಹಾಂ sir, engine sealed engine sir.
ಇನ್ನೂರ್ಗೆ ಏನು ಕೆಲಸಕ್ಕೆ ಏನು ಬಂದಿಲ್ಲ ರೀ?
ಇಲ್ಲ ಸರ್, ಆ ಥರದ್ದು ಏನೂ ಕೆಲಸ ಇಲ್ಲ ಸರ್.
ಓಕೆ, ಆಯಿಲ್ ಲೀಕೇಜ್ ಆಗಿರ್ಬೋದು, ಈ ಥರ ಏನೂ ಆಗಿಲ್ಲ ಪ್ರಾಬ್ಲಮ್ಮು?
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಹ್ಞೂ ಹ್ಞೂ ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ ಆಗಿರ್ಬೋದು, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓರ್ಷನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಇಲ್ಲ ಸರ್, ಆ ಥರದ್ದು ಏನಿಲ್ಲ ಸರ್. ಅಂದರೆ ಸಣ್ಣ ಪುಟ್ಟ ಸ್ಕ್ರಾಚಸ್ ಅದು ಇದು ಇರ್ತಾವೆ ಸರ್, ಅದು ಬಿಟ್ಟರೆ ಏನಿಲ್ಲ ಸರ್. ಅದು ಮಾಡಿ ಗಾಡಿ ಮಾತ್ರ ಬಾಡಿ ಲೈನ್ ಎಲ್ಲ ನೀಟಾಗಿದೆ ಸರ್.
ಓಕೆ, ಬಾಡಿ ಲೈನ್ ಎಲ್ಲ ನೀಟಾಗಿದೆ ಅಂತ ಹೇಳ್ತಿದ್ರೆ, ಆದರೆ ಸಣ್ಣ ಪುಟ್ಟ ಕ್ರ್ಯಾಸಸ್ ಇದಾವೆ ಅಂತ ಹೇಳಕತ್ತೀರಿ, ಮೇಜರಾಗಿ ಏನು ಆಕ್ಸಿಡೆಂಟ್ ಆಗಿಲ್ಲ?
ಅದು ಇಲ್ಲ. ಇಲ್ಲ ಇಲ್ಲ ಸರ್, ಅದು ಇಲ್ಲ ಸರ್. ಸ್ಕ್ರಾಚಸ್ ಅಂದರೆ ನಿಮ್ಗೆ ಗೊತ್ತಿರ್ತದಲ್ಲ ಸರ್, ಸ್ವಲ್ಪ ಸಣ್ಣ ಪುಟ್ಟ ಸ್ಕ್ರಾಚಸ್.
ಅದೇ ಸಣ್ಣ ಪುಟ್ಟ ಮುಳ್ಳು ಕಂಟಿ ಕೆರ್ಚಿ ಈ ಥರ ಗೇಜ್ ಬೀಳೋದಾಗಿರ್ಬೋದು, ಆ ಥರ ಇದೆಯಾ?
ಹಾಂ ಸರ್.
ಮೇಜರಾಗಿ ಏನು ಆಕ್ಸಿಡೆಂಟ್ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಹಾಂ ಸರ್. ಹಾಂ ಸರ್, ಹಾಂ ಸರ್.
ಓಕೆ, ಏನು ಕೊಡ್ತೈತೆ ರೀ ತಮ್ಮ ಕೈಯಾಗ ಮೈಲೇಜು?
ಸರ್, ಒಂದು 18ರಿಂದ 20 ಬರುತ್ತೆ ಸರ್. ಲಾಂಗ್ ಹೋದರೆ ನೀವು 20ರ ಮೇಲೆ ಬರ್ಬೋದು ಸರ್.
ಹ್ಞೂ ಹ್ಞೂ ಹೌದಾ? ಓಕೆ.
ಹ್ಞೂ.
ನಮಗೆ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ರೀ, ಫೀಚರ್ಸ್ ಏನೇನು ಸಿಗ್ತೈತೆ ರೀ ಈ ವೆಹಿಕಲ್ಗೆ?
ಸರ್, ನಿಮಗೆ ಇಂಟೀರಿಯಲ್ಲು ಕುಷನ್ನು ಮತ್ತು ಸರ್ ಪವರ್ ವಿಂಡೋ ಸಿಗುತ್ತೆ. ಆಮೇಲೆ ಸರ್ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಅವೈಲೇಬಲ್ ಇದೆ ಸರ್ ಅದರಲ್ಲಿ.
ಓಕೆ, ಮಾಮೂಲಿ power steering, power window, AC work, music system ಇದು ಇವು ಎಲ್ಲ ಕೂಡ ವರ್ಕಲ್ಲಿ ಇರುವಂಥದ್ದು.
ಹಾಂ ಸರ್.
ಪವರ್ ವಿಂಡೋ ಬಂದುಬಿಟ್ಟು ಫ್ರಂಟ್ ಸೈಡ್ ಅಷ್ಟೇ ಬರುತ್ತಲ್ಲ ಫ್ರಂಟ್ ಡೋರ್ಗೆ?
ಹಾಂ ಸರ್, ಫ್ರಂಟ್ ಡೋರಿಗೆ ಬರ್ತಾವೆ ಸರ್.
ಓಕೆ, ನಾಲ್ಕು ಡೋರ್ಗೇನಿಲ್ಲ?
ಇಲ್ಲ ಸರ್, ನಾಲ್ಕು ಡೋರಿಗೆ ಬರೋಲ್ಲ.
ಹ್ಞೂ, ಓಕೆ ಸರ್.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ರೀ, FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, FC ಹಾಕಿಸಿ, ಇದು ಇನ್ಶೂರೆನ್ಸ್ ಹಾಕಿಸಿ ಸರ್ 2-3 ದಿವಸ ಆಯ್ತು ಅಷ್ಟೇ. ಫ್ರೆಶ್ ಇನ್ಶೂರೆನ್ಸ್ ಹಾಕ್ಸಿದ್ದೀವಿ. FC sir ನಿಮಗೆ 2011ರದ್ದಲ್ಲ, ಒಂದು 7ರಿಂದ 8 ತಿಂಗಳು ಸಿಗ್ಬೋದು ಸರ್ ಅಷ್ಟೇ.
ಓಕೆ ಸರ್, FC ಬಂದುಬಿಟ್ಟು 7ರಿಂದ 8 ತಿಂಗಳ ತನಕ ಇನ್ನೂ ರನ್ನಿಂಗಲ್ಲಿ ಸಿಗುವಂಥದ್ದು ಗಾಡಿ ತೊಗೊಂಡ್ರಿಗೆ. ಇವಾಗ ಇನ್ಶೂರೆನ್ಸ್ ಏನೈತಿ ತಾವು ಫ್ರೆಶಾಗಿ ಕಟ್ಟಿದ್ದೀರಾ?
ಹಾಂ ಸರ್.
ಒಂದು ವರ್ಷದ ತನಕ ಇನ್ಶೂರೆನ್ಸ್ ಕೂಡ ಸಿಗ್ತೈತೆ ರೀ ಗಾಡಿ ತೊಗೊಂಡವ್ರಿಗೆ?
ಹಾಂ ಸರ್.
ಓಕೆ ರೀ. ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಿ ಈ ವೆಹಿಕಲ್ಗೆ ಪ್ರೈಸ್?
ಸರ್, ನಾವು ಒಂದು ಎಪ್ಪತ್ತು ಕೇಳ್ತಾ ಇದ್ದೀವಿ ಸರ್ ಅದಕ್ಕೆ.
1,70,000?
ಹಾಂ ಸರ್.
ಓಕೆ ಸರ್, ಮಾಡಲು 2011 ಐತ್ರಿ. ಓನರ್ ಕೂಡ ತಾವು ನಾಲ್ಕು ಆಗಿದ್ದೀರ. ಗಾಡಿ ಯಾರು ತೊಗೊಂತಾರ ಅವರು ಐದು ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು 1,70,000. ನಮ್ಮ ಕಡೆಯಿಂದ ಬಂದವ್ರಿಗೆ ರೀ, ಇದ್ರಾಗ ಏನು ಮಾಡ್ಕೊಡ್ತೀರಿ ಸರ್ ನೆಗೋಶಿಯಬಲ್ ಹೆಚ್ಚು ಕಡಿಮೆ?
ಸರ್, ಆದಷ್ಟು ನೆಗೋಶಿಯಬಲ್ ಮಾಡಿಕೊಡ್ತೀವಿ ಸರ್ ನಿಮ್ಮ ಕಡೆಯಿಂದ ಬಂದವ್ರಿಗೆ.
ಆದಷ್ಟು ನೆಗೋಶಿಯಬಲ್ ಮಾಡಿಕೊಡ್ತೀರಾ?
ಹಾಂ ಸರ್.
ಓಕೆ, ಗಾಡಿ ಇರುವಂಥ ಲೊಕೇಶನ್ ರೀ?
ಸರ್, ಇದು ಸಾಸ್ವೆಹಳ್ಳಿ, ಹೊನ್ನಳ್ಳಿ ತಾಲೂಕು, ದಾವಣಗೆರೆ district sir.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ ಸರ್, ಸೇಮ್ ನಂಬರ್ ಸರ್, ಇದೇ ನಂಬರ್.
ಓಕೆ ರೀ, ಅಪ್ಡೇಟ್ ಮಾಡಿರ್ತೀವಿ ರೀ. ನೋಡಿರಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ. ನಿಮ್ಮ ವೆಹಿಕಲ್ ತೊಗೊಂಡವ್ರಿಗೆ ಏನೂ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ. ಅವರಿಗೆ ಆರಾಮಾಗಿ ಫ್ಯಾಮಿಲಿ ಯೂಸ್ಗೆ ಯೂಸ್ ಮಾಡ್ಕೋಬೋದಲ್ಲ ವೆಹಿಕಲ್?
ಹೌದು sir.
Okay sir, thank you. Update ಮಾಡಿರ್ತೀವಿ, ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir, thank you.